Okay, there is no question about the armed forces. The question is Pahalgam ಅಲ್ಲಿ ನಾಲ್ಕು ಜನ ನೀವು ಎಲ್ಲಿದ್ದಾರೆ ಅವರು? ಏನಕ್ಕೆ ಹಿಡ್ದಿಲ್ಲ ಇಲ್ಲಿ ತನಕ? ಒಂದು ಸೆಕೆಂಡು, ನಮ್ಮ ಪ್ರಧಾನ ಮಂತ್ರಿ ಸೌದಿ ಅರೇಬಿಯಲ್ಲಿ ಇದ್ರು. ಆವಾಗ ಸೌದಿ ಅರೇಬಿಯಾ ಇಂದ ಬಂದಿದ ತಕ್ಷಣ ಎಲ್ಲಿಗೆ ಹೋದ್ರು? ಎಲ್ಲೋಗ್ಬೇಕಾಗಿತ್ತು ಬಂದಿದ ತಕ್ಷಣ? ಪೆಹಲ್ಗಾಮ್ ಹೋಗ್ಬೇಕಾಗಿತ್ತಲ್ವಾ? ಪೆಹಲ್ಗಾಮ್ ಹೋಗಿಲ್ಲ. ಅವ್ರು ಎಲ್ಲಿ ಹೋದ್ರು? ಬಿಹಾರ್ಗೆ ಹೋದ್ರು. ಏನಕ್ಕೆ? ವಿಕ್ಟಿಮ್ಸ್ ನೋಡಕ್ಕೆ ಪೆಹಲ್ಗಾಮ್ ಹೋಗ್ಬೇಕು. ವಿಕ್ಟಿಮ್ಸ್ ಯಾರು ಬಿಹಾರಲ್ಲಿಲ್ಲ. ಅದು ಪ್ರಶ್ನೆ ಇರೋದು. ಪ್ರಶ್ನೆ ನಮ್ ಪಾಕಿಸ್ತಾನ ಧ್ವಂಸ ಮಾಡ್ತೀವಿ ಅದೆಲ್ಲ ಪ್ರಶ್ನೆನೇ ಇಲ್ಲ. Pakistan is nowhere for Indian armed forces. Pakistan is not even counted for us. Pakistan ಯಾವತ್ತು ಇವತ್ತು ನಿದ್ದೆನಲ್ಲೂ ಹೋಗ್ಬಿಟ್ಟು ಹೊಡೆದು ಬಂದ್ಬಿಡ್ತಾರೆ. Pakistan is not the question. The question is where are the four people? ನಮ್ ನಮ್ ನೇವಿ ಆಫೀಸರ್ ಅವ್ನ ಹೆಂಡತಿ, ಓಕೆ, ಅವ್ರೇನ್ ಹೇಳಿದ್ರು? I don't want to get into the ಏನಂತಾರದು fighting between amongst us amongst us all. ಅವ್ಳಿಗೆ ಏನ್ ಮಾಡಿದ್ರು? ಅವ್ರಿಗೆ ಟ್ರೋಲ್ ಮಾಡಿ.
ट्रंप साहब ने ग्यारह बार बोला है, ग्यारह बार कि मैंने नरेंद्र मोदी को सरेंडर करवा दिया, ग्यारह बार कि मैंने नरेंद्र मोदी को सरेंडर करवा दिया, ग्यारह बार बोला है पब्लिक में। नरेंद्र मोदी जी चू नहीं कर पा रहे हैं। नरेंद्र मोदी ये नहीं बोल पा रहे हैं कि ये जो ट्रंप है ये झूठ बोल रहा है, क्योंकि वो सच्चाई है।
ಸಿಂಧೂರ ಕೊಡ್ಲಿಕ್ಕೆ ಕೊಟ್ಟಂತಹ ಪ್ರಧಾನಮಂತ್ರಿಗಳಿಗೆ ಪೆಹಲ್ಗಾಮ್ ಅಲ್ಲಿ ಇಪ್ಪತ್ತಾರು ಜನರನ್ನ ಸಾಯಿಸಿದ್ರಲ್ಲ, ಆ ಉಗ್ರರು ಎಲ್ಲೋದ್ರು ಅಂತ ಇವತ್ತರೆಗೂ ಗೊತ್ತಿಲ್ಲ. ವಿದೇಶಾಂಗ ಸಚಿವರು ಜೈಶಂಕರ್ ಹೇಳ್ತಾರೆ, ಒಬ್ಬ ಖಾಸಗಿ ಮಾಧ್ಯಮದವರು, ವಿದೇಶಿ ಮಾಧ್ಯಮದವರು ಕೇಳ್ತಾರೆ, ಆ ಉಗ್ರರು ಎಲ್ಲಿ ಅಂತ ಕೇಳ್ತಾರೆ, ಅವ್ರ ಹತ್ರ ಉತ್ತರ ಇಲ್ಲ. ಇವರು ಪಾಕಿಸ್ತಾನಕ್ಕೆ ಹೋಗಿ ನಾವು ಒಡೆದ್ ಬಂದ್ಬಿಟ್ವಿ, ಒಡೆದ್ ಬಂದ್ಬಿಟ್ವಿ, ಒಡೆದ್ ಬಂದ್ಬಿಟ್ವಿ, ಸಿಂಧೂರವನ್ನ ಕಳಿಸ್ತೀವಿ, ಸಿಂಧೂರವನ್ನ ಇಡ್ತೀವಿ ಅಂತ ಇದಾರಲ್ಲ ಮುಖ್ಯ ಪ್ರಧಾನಮಂತ್ರಿಗಳು, ಯಾವ ಸಂದೇಶ ಕೊಡ್ತಾ ಇದ್ದಾರೆ? ಈ ದೇಶದ ಪ್ರಧಾನಮಂತ್ರಿಗಳು ಬಿಹಾರ ಚುನಾವಣೆ ಬರ್ತಾ ಇದೆ, ಭಾವನಾತ್ಮಕವಾಗಿ ಆಡೋಣ ಅಂತೇಳಿ ಹಿಂದೆ ಒಂದ್ಸರಿ ಮಾತಾಡಿದ್ರಲ್ಲ, ಪುಲ್ವಾಮಾ ಅಟ್ಯಾಕ್ ಆದಾಗ ಮಾತಾಡಿದ್ರಲ್ಲ, ಹೊಸ ಯುವಕರು ಓಟ್ ಹಾಕ್ತಿರಲ್ಲ, ಮೊದಲನೇ ಬಾರಿನ ಯುವಕರು ಓಟ್ ಹಾಕ್ತಿರಲ್ಲ, ಏನೋ ಪುಲ್ವಾಮಾ ಘಟನೆಯನ್ನ ನೆನೆಸ್ಕೊಂಡು ಓಟ್ ಹಾಕಿ ಅಂದ್ರೆ ನನ್ನ ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕಿ ಅಂತೇಳಿ ಆ ನಲವತ್ತು ಜನ ಸೈನಿಕರನ್ನ ಓಟಿಗೆ ಬಳಸಿಕೊಂಡಂತಹ ಪ್ರಧಾನಮಂತ್ರಿಗಳು ಪೆಹಲ್ಗಾಮ್ನಲ್ಲಿ ಸತ್ತಂತಹ ಇಪ್ಪತ್ತಾರು ಜನರ ಸಿಂಧೂರ ಹೆಸರಿನಲ್ಲಿ ಇವತ್ತು ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿದೆಯಾ? ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇದೇ. ಇವರು ಆ ನಾಲ್ಕು ಜನ ಉಗ್ರರನ್ನ ಸದೆ ಬಡಿದು ಅಲ್ಲೇ ಅವರನ್ನ ಸಾಯಿಸಿದ್ದಿದ್ರೆ ಹೌದಪ್ಪ ಇವರು ಹೇಳ್ತಾ ಇರುವುದು ಸಾಯಿಸಿದವ್ರು ಎಲ್ಲೋದ್ರೂ ಗೊತ್ತಿಲ್ಲ. ಅದು ಭಾರತದ ಒಳಗಡೆ ಬಂದು, ಅದು ಕಾಶ್ಮೀರದೊಳಗಡೆ ಬಂದು, ಅಂತಹ ಸಮಯದಲ್ಲಿ ಬಂದು ಸಾಯಿಸಿ ಅವ್ರು ಎಸ್ಕೇಪ್ ಆಗಿದ್ದಾರೆ. ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ. ವಿದೇಶಿ ಮಾಧ್ಯಮಗಳು ಕೇಳ್ತಾ ಇದ್ದಾವೆ. ಈ ದೇಶದ ಮಾಧ್ಯಮಗಳು, ಮಾರಿಕೊಂಡ ಮಾಧ್ಯಮಗಳು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾವೆ. ಇವರು ಹೇಳ್ತಾರೆ ನಾವು ಆಪರೇಷನ್ ಸಿಂಧೂರ ಮಾಡಿ ಯಶಸ್ವಿಯಾಗಿದ್ದೇವೆ. ನಾಲ್ಕು ಜನರನ್ನ ಹೊಡಿಬೇಕಾಗಿತ್ತು, ಎಲ್ಲಿ ಹೋದ್ರು ನಾಲ್ಕು ಜನ ಔಸ್ಕೊಂಡಿದಾರ? ಯಾರ ಮನೆಲ್ಲಾರು ಔಸ್ಕೊಂಡಿದಾರ? ಹಾಗಾದ್ರೆ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ? ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಪಾಕಿಸ್ತಾನದವ್ರು ಹೇಳ್ತಾರೆ ನಮ್ ನಾವು ಅವರ ವಿಮಾನಗಳನ್ನ ಹೊಡೆದೋಡಿಸಿದ್ವಿ ಅಂತ. ಇವ್ರು ಹೇಳ್ತಾರೆ ಪಾಕಿಸ್ತಾನದವ್ರನ್ನ ಹೊಡೆದಿಸಿದ್ವಿ ಅಂತ. ಅಲ್ಲಿ ಸೇನಾಧಿಕಾರಿ ಹೇಳ್ತಾರೆ ನಮ್ಮದು ವಿಮಾನಗಳು ಲಾಸ್ ಆಗಿದಾವೆ ಅಂತ ಹೇಳ್ತಾರೆ. ಯಾರ ಮಾತನ್ನ ನಂಬ್ತೀರಿ? ಈ ದೇಶದ ಪ್ರಧಾನಮಂತ್ರಿಗಳು ಪ್ರೆಸ್ ಮೀಟ್ ಮಾಡೋದಿಲ್ಲ, ಈ ದೇಶದ ಪ್ರಧಾನಮಂತ್ರಿಗಳು ಅಧಿವೇಶನ ಕರೆದು ಚರ್ಚೆ ಮಾಡೋದಿಲ್ಲ. ಯಾಕಂದ್ರೆ ಈ ಸರಿ ಲೋಕಸಭೆಯಲ್ಲಿ ಒಂದಷ್ಟು ಜನ ವಾಗ್ಮಿಗಳಿದ್ದಾರೆ, ಪ್ರಶ್ನೆ ಕೇಳೋರಿದ್ದಾರೆ. ಅವರನ್ನ ಎದುರಿಸ್ಲಿಕ್ಕಾಗದಂತಹ ಪ್ರಧಾನಮಂತ್ರಿಗಳು ಏನು ವಿಧಾನ ವಿಶೇಷ ಅಧಿವೇಶನ ಕರೀತಾ ಇಲ್ಲ. ಬಿಹಾರ ಚುನಾವಣೆ ಗೆಲ್ಲಬೇಕು, ಏ ನವೆಂಬರ್ ಬಿಹಾರ ಚುನಾವಣೆ ಗೆಲ್ಲಬೇಕು, ಅದಕ್ಕೆ ಸಿಂಧೂರ ಅಂತಾರೆ, ಮನೆ ಮನೆಗೆ ಸಿಂಧೂರ ಕಳಿಸ್ತಾರಂತೆ. ನೋಡಿ, ಕನ್ನಯ್ಯ ಕುಮಾರ್ ಅಂತವರು ನಮ್ಮ ಏನೋ ಒಬ್ಬ ಯೂಟ್ಯೂಬರ್ ಎಷ್ಟು ಚೆನ್ನಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಕನ್ನಯ್ಯ ಕುಮಾರ್ ಕೇಳುವಂತಹ ಪ್ರಶ್ನೆಗಳಲ್ಲಿ ಅರ್ಥ ಇದೆ ರೀ. ನೇಹಾ ರಾಥೋಡ್ ಅವರು ಕೇಳ್ತಾ ಇರುವಂತಹ ಪ್ರಶ್ನೆಗಳಲ್ಲಿ ಅರ್ಥ ಇದೆ ರೀ. ಧ್ರುವರಾಟಿ ಕೇಳ್ತಾ ಇರುವಂತಹ ಪ್ರಶ್ನೆಗಳಲ್ಲಿ ಅರ್ಥ ಇದೆ. ಈ ದೇಶದ ಪ್ರಜೆಗಳು ತಪ್ಪು ಮಾಡ್ತಾ ಇರುವಂತಹ ಪ್ರಧಾನ ಮಂತ್ರಿಗಳನ್ನ ಪ್ರಶ್ನೆ ಮಾಡ್ರಿ. ಗೋಮ ಗೋಮಾತೆ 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 ಅಂತ ಪೂಜೆ ಮಾಡಿ ಫೋಟೋಗಳನ್ನ ಹಾಕೊಂಡು ಓಟ್ ತಗೊಳ್ತಿರಲ್ಲ, ಇವತ್ತು ಇದೇ ಪ್ರಧಾನಮಂತ್ರಿಗಳು ಹೇಳ್ತಾರೆ ಗೋಮಾಂಸ ರಫ್ತಲ್ಲಿ ನಮ್ಮ ಭಾರತ ಒಂದು, ಅದರಲ್ಲಿ ಎಲ್ಲಾ ಸಮುದಾಯದವರು ರಫ್ತು ಮಾಡ್ತಾರೆ ಅಂತ ಹೇಳ್ತಾರೆ. ಅಂತಂದ್ರೆ ಸತ್ಯ ಇಲ್ಲೇ ಇದೆಯಲ್ಲ. ಸೈನಿಕರನ್ನ ಬಳಸ್ಕೊಳ್ತೀರಿ, ಗೋವುಗಳನ್ನ ಬಳಸ್ಕೊಳ್ತೀವಿ, ಶ್ರೀರಾಮಚಂದ್ರನ್ನ ಬಳಸ್ಕೊಳ್ತೀರಿ, ಈ ದೇಶದ ಪ್ರವಾಸಿಗರ ಸಾವನ್ನ ಬಳಸ್ಕೊಳ್ತೀರಿ, ಈ ದೇಶದ ಭಾವನೆಗಳನ್ನ ಬಳಸ್ಕೊಳ್ತೀರಿ, ಹಿಂದೂ ಧರ್ಮವನ್ನ ಬಳಸ್ಕೊಳ್ತೀರಿ. ಮತ್ತೆ ಯಾವ ಪುರುಷಾರ್ಥಕ್ಕೆ ನೀವು ಪ್ರಧಾನಮಂತ್ರಿ ಪಟ್ಟದಲ್ಲಿ ಕೂತ್ಕೊಂಡು ಈ ದೇಶದ ಅಭಿವೃದ್ಧಿ ಮಾಡ್ತಾ ಇದ್ದೀರಿ? ಈ ದೇಶದ ವಿದೇಶಿ ಸಾಲ ಎಷ್ಟಿದೆ ರೀ? ಎಷ್ಟಿದೆ? ಇನ್ನೂರ ಅರವತ್ತೆಂಟು ಲಕ್ಷ ಕೋಟಿಗೆ ತಲುಪಿದೆ. ಇನ್ನೇ ನೆಕ್ಸ್ಟ್ ಮಾರ್ಚ್ ಬಂದ್ಬಿಡ್ತು, ಮುನ್ನೂರ ಐವತ್ತು ಕೋಟಿಗೆ ಹೋಗುತ್ತೋ ನಾನೂರು ಕೋಟಿಗೆ ಹೋಗುತ್ತೋ ಗೊತ್ತಿಲ್ಲ. ಇದನ್ನು ನಾವು ವಿಚಾರಣೆ ಮಾಡೋದಿಲ್ಲ. ಅಂಧ ಭಕ್ತರು ಅಂಧ ಭಕ್ತರು ಅಂತೇಳಿ ತಲೆನಲ್ಲಿ ಸಗಣಿ ತುಂಬಿಕೊಂಡು ಇವತ್ತು ಇವತ್ತಿಗೂ ಜೈಕಾರ ಹಾಕ್ತೀರಾ ಅಂತಂದ್ರೆ ನಾವು ಕೇಳ್ತಾ ಇರೋದೇನಂದ್ರೆ, ಆ ನಾಲ್ಕು ಜನ ಉಗ್ರರು ದೇಶದೊಳಗಡೆ ಬಂದು ಪ್ರವಾಸಿಗರಿಗೆ ಕೇಳಿ, ಹೆಸರು ಕೇಳಿ, ಧರ್ಮ ಕೇಳಿ ಹೊಡೆದು ಹೋದ್ರಲ್ಲ, ಆ ನಾಲ್ಕು ಜನರನ್ನ ನೀವು ಹೊಡೆದಿದ್ರೆ ಅದಕ್ಕೆ ನಿಜವಾದಂತಹ ಆಪರೇಷನ್ ಸಿಂಧೂರ ಅನ್ನೋದಕ್ಕೆ ಅರ್ಥ ಬರ್ತಿತ್ತು. ನೀವು ಮಾಡಿದ್ದೇನು?
ನೀವು ಮಾಡಿದ್ದೇನು? ಹೊಡೆದವ್ರನ್ನ ಬಿಟ್ರು, ಪಾಕಿಸ್ತಾನಕ್ಕೆ ಹೊಡೆದ್ವಿ ಅಂದ್ವಿ. ಅಲ್ಲಿ ಟ್ರಂಪ್ ಹೇಳಿದ ತಕ್ಷಣನೇ ಟ್ರಂಪ್ ಹೇಳಿದ ತಕ್ಷಣನೇ ರಾಹುಲ್ ಗಾಂಧಿ ಹೇಳಿದ್ರಲ್ಲ, ನರೇಂದರ್ ಸರೆಂಡರ್ ಅಂತೇಳಿ, ನರೇಂದರ್ ಸರೆಂಡರ್ ಅಂತೇಳಿ ರಾಹುಲ್ ಗಾಂಧಿ ಅವರು ವ್ಯಂಗ್ಯ ಮಾಡ್ತಾ ಇದ್ದಾರಲ್ಲ, ಸತ್ಯ ಅಲ್ವಾ? ಒಬ್ಬ ಟ್ರಂಪ್ ಫೋನ್ ಮಾಡಿಬಿಟ್ಟು ನರೇಂದ್ರ ಮೋದಿ ಅವರೇ ಇದನ್ನ ಸ್ಟಾಪ್ ಮಾಡಬೇಕು ಅಂತ ತಕ್ಷಣ ಎಸ್ ಎಸ್ ಅನ್ಬಿಟ್ರಲ್ಲ, ನರೇಂದರ್ ಸರೆಂಡರ್ ಆಗ್ಲಿಲ್ವಾ? ನರೇಂದರ್ ಸರೆಂಡರ್ ಆಗ್ಲಿಲ್ವಾ? ರಾಹುಲ್ ಗಾಂಧಿ ಹೇಳ್ತಾ ಇರೋದು ಸತ್ಯ ತಾನೆ, ನಾವು ಹೇಳ್ತಾ ಇರೋದು ಅದೇ ತಾನೆ. ಯಾಕೆ ಸರೆಂಡರ್ ಆದ್ರಿ? ಟ್ರಂಪ್ ಒಂದ್ಸರಿ ಹೇಳಿಲ್ಲ, ಎರಡ್ ಸರಿ ಹೇಳಿಲ್ಲ, ಹತ್ತು ಬಾರಿ ಹೇಳಿದ್ದಾರೆ, ನನ್ನಿಂದಲೇ ಈ ಯುದ್ಧ ನಿಲ್ತು, ನಾನು ಹೇಳಿದಕ್ಕೆ ಯುದ್ಧ ನಿಲ್ಸಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ. ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್ ಅಂತ ಹೇಳ್ತಾ ಇರುವಂತದ್ದು ಸತ್ಯ ಅಲ್ವಾ ಇದು? ಸಾಕು, ಇವ್ರ ಕೈಲಿ ಅಧಿಕಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹನ್ನೊಂದು ವರ್ಷದಿಂದ ಏನೂ ಮಾಡಿಲ್ಲ ಈ ದೇಶಕ್ಕೆ. ಬರೀ ಸುಳ್ಳು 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 ಸುಳ್ಳು. ಕಪ್ಪು ಹಣ ಬರಲಿಲ್ಲ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಆಗಿಲ್ಲ, ಸಂಸದರ ಆದರ್ಶ ಯೋಜನೆ ಆಗ್ಲಿಲ್ಲ, ರೈತರ ಸಾಲ ಮನ್ನಾ ಆಗ್ಲಿಲ್ಲ, ಕಪ್ಪು ನೋಟ್ ಬ್ಯಾನ್ ಮಾಡಿದ್ರು ಅದು ಫೇಲ್ ಆಯ್ತು. ಎಲ್ಲವೂ ಸಹ ಫೇಲ್ ಆಗಿ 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 ಕೊನೆಗೆ ಈಗಲೂ ಸುಳ್ಳು ಹೇಳ್ಕೊಂಡು ನೀವು ದೇಶ ದೇಶವನ್ನ ಆಳ್ತಾ ಇದ್ದೀರಿ ಅಂತಂದ್ರೆ ಅದಕ್ಕಿಂತಹ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿಲ್ಲ. ಈ ದೇಶದ ಪ್ರಜೆಯಾಗಿ ಒಂದು ಜವಾಬ್ದಾರಿ ಮಾಧ್ಯಮವಾಗಿ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ, ಸಾಕು ಮಾಡಿ, ರಾಜೀನಾಮೆ ಕೊಟ್ಟು ಹೊರಟು ಹೋಗಿ, ಹೊರಟು ಹೋಗಿ ಸಾಕು. ಹನ್ನೊಂದು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದೀರಿ, ಒಂದು ಸುದ್ದಿಗೋಷ್ಠಿ ಮಾಡದಂತಹ ಪ್ರಧಾನಮಂತ್ರಿಗಳು ಸಾಕು. ಸ್ನೇಹಿತರೆ, ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
Okay, there is no question about the armed forces. The question is, Pahalgam ಅಲ್ಲಿ ನಾಲ್ಕು ಜನ ನೀವು ಎಲ್ಲಿದ್ದಾರೆ ಅವರು? ಏನಕ್ಕೆ ಹಿಡ್ದಿಲ್ಲ ಇಲ್ಲಿ ತನಕ? ಒಂದು. ಸೆಕೆಂಡು, ನಮ್ಮ ಪ್ರಧಾನ ಮಂತ್ರಿ ಸೌದಿ ಅರೇಬಿಯಲ್ಲಿ ಇದ್ರು ಆವಾಗ. ಸೌದಿ ಅರೇಬಿಯಾ ಇಂದ ಬಂದಿದ ತಕ್ಷಣ ಎಲ್ಲಿಗೆ ಹೋದ್ರು? ಎಲ್ಲಿ ಹೋಗ್ಬೇಕಾಗಿತ್ತು ಬಂದಿದ ತಕ್ಷಣ? ಪೆಹಲ್ಗಾಮ್ ಹೋಗ್ಬೇಕಾಗಿತ್ತಲ್ವಾ? ಪೆಹಲ್ಗಾಮ್ ಹೋಗಿಲ್ಲ. ಅವ್ರು ಎಲ್ಲಿ ಹೋದ್ರು? ಬಿಹಾರ್ಗೆ ಹೋದ್ರು. ಏನಕ್ಕೆ? ವಿಕ್ಟಿಮ್ಸ್ ನೋಡಕ್ಕೆ ಪೆಹಲ್ಗಾಮ್ ಹೋಗ್ಬೇಕು. ವಿಕ್ಟಿಮ್ಸ್ ಯಾರು ಬಿಹಾರಲ್ಲಿಲ್ಲ. ಅದು ಪ್ರಶ್ನೆ ಇರೋದು. ಪ್ರಶ್ನೆ ನಮ್ ಪಾಕಿಸ್ತಾನ ಧ್ವಂಸ ಮಾಡ್ತೀವಿ ಅದೆಲ್ಲ ಪ್ರಶ್ನೆನೇ ಇಲ್ಲ. Pakistan is nowhere for Indian armed forces. Pakistan is not even counted for us. Pakistan ಯಾವತ್ತು ಇವತ್ತು ನಿದ್ದೆನಲ್ಲೂ ಹೋಗ್ಬಿಟ್ಟು ಹೊಡೆದು ಬಂದ್ಬಿಡ್ತಾರೆ. Pakistan is not the question. The question is, where are the four people? ನಮ್ ನಮ್ ನೇವಿ ಆಫೀಸರ್ ಅವ್ನ ಹೆಂಡತಿ, ಓಕೆ, ಅವ್ರೇನು ಹೇಳಿದ್ರು? I don't want to get into the ಏನಂತಾರದು fighting between amongst us amongst us all. ಅವಳಿಗೆ ಏನ್ ಮಾಡಿದ್ರು? ಅವ್ರಿಗೆ ಟ್ರೋಲ್.